ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ 20-5-2024ರಿಂದ 24-5-2024ರವರೆಗೆ ಜಿಲ್ಲಾ ಘಟಕಗಳ ಸಭೆ. ರಾಜ್ಯದ ನೂತನ ಜಿಲ್ಲಾ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಹಾಗೂ ವಿಭಾಗೀಯ ಉಪಾಧ್ಯಕ್ಷರುಗಳಿಗೆ ಈ ಮೂಲಕ ವಿನಂತಿಸುವುದೇನೆಂದರೆ, ರಾಜ್ಯದ ನೂತನ ಎಲ್ಲ ಸರ್ವ ಸದಸ್ಯರಿಗೆ ಶುಭ ಕೋರುತ್ತಾ, ರಾಜ್ಯ ಘಟಕವು ಈ ಅವಧಿಯಲ್ಲಿ ಕೈಗೊಂಡಿರುವ ಸಮಾಜದ ಅಭಿವೃದ್ಧಿಗಳ ಪರ ಕಾರ್ಯಗಳು, ಸಂಘಟನೆ, ಆಡಳಿತಾತ್ಮಕ ವಿಚಾರಗಳು ಹಾಗೂ ಮುಂದಿನ ದಿನಗಳಲ್ಲಿ ಕೈಗೊಳ್ಳಬೇಕಾದ ಮಹತ್ವದ ವಿಷಯಗಳ ಬಗ್ಗೆ ಚರ್ಚೆ ಮಾಡಲು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯ ಪದಾಧಿಕಾರಿಗಳು ದಿನಾಂಕ 20-5-2024ರಿಂದ 24-5-2024ರವರೆಗೂ ಪ್ರತಿ ಜಿಲ್ಲೆಗೆ ಭೇಟಿ ನೀಡುವ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಯಾವ ಯಾವ ದಿನಾಂಕಕ್ಕೆ ಯಾವ ಸಮಯಕ್ಕೆ ಸಭೆ ನಡೆಸಲಾಗುವುದು ಎಂದು ಪತ್ರದಲ್ಲಿ ವಿವರಿಸಲಾಗಿದೆ. ಕಾರಣ ಸಮಯಕ್ಕೆ ಸರಿಯಾಗಿ ಜಿಲ್ಲಾ ಘಟಕದ ಎಲ್ಲಾ ಸರ್ವ ಸದಸ್ಯರು, ಮಹಿಳಾ ಸರ್ವ ಸದಸ್ಯರು ಹಾಜರಾಗಲು ವಿನಂತಿಸಲಾಗಿದೆ. ಸಮಾಜ ಮತ್ತು ಸಂಘದ ಸಂಘಟನಾ ಶಕ್ತಿ ಬಲಪಡಿಸಲು ಈ ಸಭೆಯಲ್ಲಿ ಭಾಗವಹಿಸಿ ಯಶಸ್ಸು ಮಾಡಲು ಕೋರಲಾಗಿದೆ.